ಹಾಯ್ ಎಲ್ರಿಗೂ ನಮಸ್ತೆ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಬೆಳಗಿನ ಟಿಫನ್ಗೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ರಾತ್ರಿನೇ ನಾನು ಬಟಾಣಿ ನೆನೆಸಿಟ್ಟಿದ್ದೀನಿ. ಅದನ್ನು ಸ್ವಲ್ಪ ಅದ್ರ ಜೊತೆಗೆ ಆಲೂಗೆಡ್ಡೆ ಹಾಕಿ ಒಂದು ಗ್ರೇವಿ ಮಾಡ್ಕೊಳ್ಳೋಣ, ಸಾಂಬಾರು ಥರ ಅಂತ ಮಾಡ್ತಾಯಿದ್ದೀನಿ. ಒಂದು ಇಡ್ಲಿಗೆ ಸೂಟ್ ಆಗೋ ಥರ ತುಂಬಾ ಟೇಸ್ಟಿಯಾಗಿರುತ್ತೆ ಇದಂತೂ. ಆಲೂಗೆಡ್ಡೆ ಮತ್ತು ಬಟಾಣಿ ಎರಡನ್ನೂ ಕೂಡ ಒಂದು 3 ವಿಷಲ್ ಕೂಗೋಕೆ ಇಡ್ತಾಯಿದ್ದೀನಿ. ಈ ಥರ ಮಧ್ಯದಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು ಆಲೂಗೆಡ್ಡೆನ. ಬೇಗ ಬೇಗ ಸಿಪ್ಪೆ ತೆಗಿಯೋಕ್ಕೂ ಈಸಿ ಆಗುತ್ತೆ ಮತ್ತು ಒಳಗಡೆ ಎಲ್ಲ ನೀಟಾಗಿ ಬೇಯುತ್ತೆ ಅಂತ, ಸ್ಮ್ಯಾಶ್ ಮಾಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ ನಾನು ಈ ಥರ ಮಾಡ್ತೀನಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಂಬಿಟ್ರೆ ಆಗುತ್ತೆ. ಬೇಗ ಬೇಗನೆ ಸ್ಮ್ಯಾಶ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಳ್ಳೋದು, ಟೊಮೆಟೊ, ಈರುಳ್ಳಿ ಮತ್ತು ಗರಂ ಮಸಾಲ, ಅಚ್ಕಾರದ ಪೌಡ್ರು ಇದೆಲ್ಲ ಒಗ್ಗರಣೆಗೆ ಹಾಕ್ಕೊಂಡು ನಾವು ಎಷ್ಟು ಬೇಕಷ್ಟು ಸಾಂಬಾರು ಟೈಪಲ್ಲಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಇಡ್ಲಿಗೆ ಅಂತಲೇ ಹೇಳ್ಬೋದು. ಆಲ್ರೆಡಿ ಒಂದು ಸಾರಿ ಮಾಡಿದ್ದೆ, ಇದು ತುಂಬಾ ಚೆನ್ನಾಗಾಗಿತ್ತು. ಹಂಗಾಗಿ ಮಕ್ಕಳು ತಿರ್ಗಾ ಅದನ್ನೇ ಮಾಡಮ್ಮ ಅಂತ ಹೇಳಿದ್ರು. ಇದೇ ಥರನೇ ಮಾಡ್ತಾಯಿದ್ದೆ ನಾನು ಆಲೂಗೆಡ್ಡೆ ಬಟಾಣಿಯಿಂದ. ಅದಾದಮೇಲೆ ಇಡ್ಲಿ ಪ್ಲೇಟ್ಗೆ ಇಡ್ಲಿ ಹಿಟ್ಟು ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡಿಬಿಡೋಣ ಬೆಳಿಗ್ಗೆ ಟಿಫನ್ಗೆ ಅಂತ ಸ್ವಲ್ಪ ಸ್ವಲ್ಪ ಇಡ್ಲಿ ಹಿಟ್ಟು ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹುಳಿ ಬರಬೇಕಿತ್ತು, ಜಾಸ್ತಿ ಏನು ಹುಳಿ ಬಂದಿರಲಿಲ್ಲ. ಸೊ ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬಿಸಿ ರೈಸ್ ಹಾಕಿ ರುಬ್ಬಿದ್ದೆ ನಾನು ರಾತ್ರಿ. ಅಂದರೆ ತಂಗ್ಳನ್ನ ಹಾಕಲ್ಲ, ಮಾಡಿ ಊಟ ಮಾಡಿ ಮಿಕ್ಕಿರುತ್ತಲ್ಲ ರೈಸು, ಅದನ್ನೇ ನಾವು ಸ್ವಲ್ಪ ಹಾಕ್ತೀವಿ ಇಡ್ಲಿಗೆ ಮಿಕ್ಕಿದರೆ. ತುಂಬಾ ಚೆನ್ನಾಗಿ ಇಡ್ಲಿ ಬರುತ್ತೆ ಅಂತ, ಸಾಫ್ಟಾಗಿ ಬರುತ್ತೆ. ಮನೇಲಿ ಒಂದು ಪಪ್ಪಾಯಿ ಇತ್ತು, ಇದನ್ನು ಮಕ್ಕಳು ಬಾಕ್ಸ್ಗೆ ಹಾಕ್ಕೊಡ್ತಾಯಿದ್ದೀನಿ ಇವತ್ತು. ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ಅವ್ರಿಗೆ ಇದಿಷ್ಟ, ಹಾಗಾಗಿ ಹಾಕ್ಕೊಡ್ತಾಯಿದ್ದೀನಿ. ಅದಾದಮೇಲೆ ಇಡ್ಲಿನೂ ರೆಡಿ ಆಯಿತು. ಮತ್ತು ಇದನ್ನು ಒಗ್ಗರಣೆ ಕೂಡ ಹಾಕ್ತಾಯಿದ್ದಾಳೆ ನನ್ನ ಮಗಳು. ಬಟಾಣಿ ಆಲೂಗೆಡ್ಡೆ ಬೆಂದಿತ್ತಲ್ಲ, ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಅವಳೇ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದಾಳೆ ಸಾಂಬಾರಿಗೆ. ನನ್ನ ಮಗನಿಗೆ ಇಡ್ಲಿ ಅಂದರೆ ಇಷ್ಟ ಆಗಲ್ಲ ಅಷ್ಟೊಂದು, ಹಂಗಾಗಿ ಅವನಿಗೊಂದು 2 ದೋಸೆ ಹಾಕ್ಕೊಡ್ತಾಯಿದ್ದೆ. ಅದನ್ನೆಲ್ಲ ತಿಂದ್ಬಿಟ್ಟು ಹೊರಟ್ರು ಮಕ್ಕಳು ಸ್ಕೂಲ್ಗೆ. ಅದಾದಮೇಲೆ ನಿನ್ನೆ ನಾನು ಬೆಳ್ಳಿ ಅಂಗಡಿಗೆ ಬಂದಿದ್ದೆ. ನಾನು ಈ ಥರ ಒಂದು ಅರಿಶಿನ ಕುಂಕುಮದ ಭರಣಿ ಇರಲಿಲ್ಲ ನನ್ನ ಹತ್ರ, ಹಂಗಾಗಿ ಇದನ್ನು ನಾನು ತಗೊಂಡೆ. ತುಂಬ ಸಿಂಪಲ್ಲಾಗೇ ಇದೆ, ಏನು ಗ್ರ್ಯಾಂಡಾಗೇನೂ ಇಲ್ಲ, ಡಿಸೈನ್ ಇಲ್ಲ, ಸಾದಾವಾಗಿದೆ. ಇಷ್ಟ ಆಯಿತು ನನಗೆ. ಹಂಗಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಬೆಳ್ಳಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡು ಇದನ್ನು ನಾನು ತಗೊಂಡೆ. ಆಲ್ರೆಡಿ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸ್ಯಾರಿ ತೊಗೊಬಂದಿದ್ದೆ, ಬಟ್ ನನಗೆ ಕಲರ್ ನನಗೆ ಇಷ್ಟ ಆಗಲಿಲ್ಲ. ಹಾಗಾಗಿ ಇವತ್ತು ಮತ್ತೆ ಹೋಗಿ ಅದನ್ನು ರಿಟರ್ನ್ ಮಾಡಿ ಎಕ್ಸ್ಚೇಂಜ್ ಮಾಡಿ ಬೇರೆ ಸ್ಯಾರಿ ತೊಗೊಂಡೆ. ಸ್ವಲ್ಪ ಸ್ಯಾರಿಗಳನ್ನ ನೋಡಿದೆ, ಹೊಸ ಹೊಸದಾಗಿ ಚೆನ್ನಾಗಿ ಬಂದಿತ್ತು. ನಾನು ಲಾಸ್ಟ್ ಟೈಮ್ ಹೋಗಿದ್ದಾಗ ಸ್ಯಾರಿಗಳು ಕಲೆಕ್ಷನ್ಸೇ ಇರಲಿಲ್ಲ ಜಾಸ್ತಿ ಅಷ್ಟೊಂದು. ಈ ಸಾರಿ ಹೋದಾಗ ತುಂಬ ಚೆನ್ನಾಗಿತ್ತು. ಒಂದು ಸೀರೆನ ನಾನು ಸೆಲೆಕ್ಟ್ ಮಾಡಿ ತೊಗೊಂಡೆ. ಅದಾದಮೇಲೆ ಅಲ್ಲಿಂದ ಒಂದು ವಿಪ್ಪಿಂಗ್ ಕ್ರೀಮ್ ಬೇಕಾಗಿತ್ತು, ಅದನ್ನು ಹುಡುಕೊಂಡು ನಾನು ಬಿಗ್ ಮಾರ್ಕೆಟಿಗೆ ಬಂದೆ, ಅಲ್ಲಿ ಸಿಗಲಿಲ್ಲ. ಅದಾದಮೇಲೆ ಅಲ್ಲಿಂದ ಮನೆಗೆ ಬಂದು ಪಪಾಯ ತಿಂದ್ಕೊಂಡು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳಿನ ವ್ಲಾಗಲ್ಲಿ ಸಿಗೋಣ. Thank you for watching.